ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಜಗತ್ತು ಬೆಳೀತಾ ಇದ್ದ ಹಾಗೆ ಯುದ್ಧ ಮಾಡುವಂತ ರೀತಿಯೂ ಕೂಡ ಬದಲಾಗ್ತಾ ಇದೆ. ಬಂಧುಗಳೇ, ಮುಂದೊಂದು ದಿನ ಎರಡು ರಾಷ್ಟ್ರದ ನಡುವೆ ಯುದ್ಧ ಆರಂಭ ಆಯಿತು ಅಂತಾದ್ರೆ ನಾವು ಮನೆಯಲ್ಲಿ ಎಲೆಕ್ಟ್ರಾನಿಕ್ ಉಪಕರಣವನ್ನ ಬಳಸೋದಿಕ್ಕೆ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಮನೆಯಲ್ಲಿರುವಂಥ ಟಿವಿ ಆನ್ ಮಾಡೋಕೆ, ಕೈಯಲ್ಲಿರುವಂಥ ಫೋನ್ ಬಳಸೋದಿಕ್ಕೆ, ಇನ್ನಿತರ ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಮನೆಯಲ್ಲಿ ಇಟ್ಕೊಳ್ಳೋದಿಕ್ಕೆ ನಾವು ಮತ್ತೆ ಮತ್ತೆ ಯೋಚಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಹಿಂದೆ ಯುದ್ಧ ಅಂದಾಗ ಬಾಂಬು, ಗನ್ನು ಇಂಥದ್ದೆಲ್ಲವೂ ಕೂಡ ನೆನಪಾಗ್ತಿತ್ತು. ಆದ್ರೆ ಇದೀಗ ಎಲೆಕ್ಟ್ರಾನಿಕ್ ಉಪಕರಣಗಳು ನೆನಪಾಗುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಇದಕ್ಕೆ ಕಾರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲೆಬನಾನ್ನಲ್ಲಿ ನಡೆದಂಥ ವಿಚಿತ್ರವಾದಂಥ ಸ್ಫೋಟ, ಇಡೀ ಜಗತ್ತಿನ ಅಚ್ಚರಿಗೆ ಕಾರಣವಾದಂಥ ಸ್ಫೋಟ. ಇಡೀ ಜಗತ್ತು ಈ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ದಿನಗಟ್ಟಲೆ ಚರ್ಚೆ ಮಾಡುವಂಥ ಪರಿಸ್ಥಿತಿಯೂ ಕೂಡ ಉದ್ಭವ ಆಗಿಬಿಟ್ಟಿದೆ. ಹಾಗಾದ್ರೆ ಏನಿದು ಸ್ಫೋಟ, ಏನೆಲ್ಲ ಆಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಈ ಪೇಜರ್ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆಯಿಂದ ನಾವೆಲ್ಲರೂ ಕೂಡ ಕೇಳ್ತಿದ್ದೀವಿ. ಈ ಪೇಜರ್ ಎನ್ನುವಂಥ ಡಿವೈಸ್ ಏನು, ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕಾದಂಥ ಬೆಳವಣಿಗೆ ಇದು. ಒಂದು ವೇಳೆ ಎಲ್ಲೋ ಕುತ್ಕೊಂಡು ಒಂದು ರಿಮೋಟ್ ಅನ್ನ ಅಮುಕ್ತಾ ಇದ್ದ ಹಾಗೆ ಅಥವಾ ರಿಮೋಟ್ ಅನ್ನ ಪ್ರೆಸ್ ಮಾಡ್ತಾ ಇದ್ದ ಹಾಗೆ ದೂರದಲ್ಲೆಲ್ಲೋ ಇದ್ದಂಥ ಜನರ ಕೈಯಲ್ಲಿರುವಂಥ ಪೇಜರ್ ಸ್ಫೋಟಗೊಳ್ಳುತ್ತೆ ಅಂದ್ರೆ ಯೋಚನೆ ಮಾಡಿ, ಇದು ಯಾವ ರೀತಿಯಾದಂಥ ಯೋಚನೆ, ಇದು ಯಾವ ರೀತಿಯಾದಂಥ ಸ್ಫೋಟ ಅಂತ ಹೇಳಿ. ಸದ್ಯ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದೊಂದೇ ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪ್ಯಾಲೆಸ್ತೇನ್ ಮತ್ತೆ Israel ನಡುವೆ ಯುದ್ಧ ಆರಂಭ ಆಗಿ ಆ ಯುದ್ಧ ಸಾಕಷ್ಟು ಬೆಳವಣಿಗೆ ಆಗಿ ಏನೇನೋ ಒಂದಷ್ಟು ರೂಪವನ್ನು ಪಡಿತಾ ಇದೆ. ಆಗ ಈ ಪ್ಯಾಲೆಸ್ತೀನ್ ಪರವಾಗಿ ಸಾಕಷ್ಟು ಉಗ್ರ ಸಂಘಟನೆಗಳು ಜೊತೆಗೆ ನಿಂತ್ಕೊಂಡಿದ್ವು. ಪ್ರಮುಖವಾಗಿ ಈ ಹಮಾಸ್ ಉಗ್ರ ಸಂಘಟನೆಯ ಜೊತೆಗೆ ಈ ಹೌತಿ ಉಗ್ರ ಸಂಘಟನೆ ಅಥವಾ ಈ Hezbollah ಉಗ್ರ ಸಂಘಟನೆ, ಇನ್ನು ಬೇರೆ ಬೇರೆ ಒಂದಷ್ಟು ಸಂಘಟನೆಗಳು ಕೂಡ ಈ ಹಮಾಸ್ನವರಿಗೆ ಸಾಥನ್ನ ಕೊಟ್ಟಿದ್ರು. ಈ ಯುದ್ಧ ನಿರಂತರವಾಗಿ ನಡ್ಕೊಂಡು ಹೋಗ್ತಾನೆ ಇತ್ತು. ಅದಾದ ಬಳಿಕ ಈ ಲೆಬನಾನ್ ಎನ್ನುವಂಥ ಪುಟ್ಟ ದೇಶದಲ್ಲಿ ಸಂಪೂರ್ಣವಾಗಿ ತಮ್ಮದೇ ಪಾರುಪತ್ಯವನ್ನ ಸಾಧಿಸಿರುವಂತ ಇರಾನ್ ಬೆಂಬಲಿತ ಉಗ್ರ ಸಂಘಟನೆ Hezbollah ಹಾಗೆ Israel ನಡುವೆ ಇನ್ನಷ್ಟು ಈ ತಿಕ್ಕಾಟ ಜಟಾಪಟಿ ತೀವ್ರಗೊಳ್ಳೋದಿಕ್ಕೆ ಶುರುವಾಗುತ್ತೆ. ಈ Hezbollah ಉಗ್ರ ಸಂಘಟನೆ Israel ಮೇಲೆ ಸರಿಯಾದ ರೀತಿಯಲ್ಲಿ ದಾಳಿ ಮಾಡೋದಕ್ಕೆ ಒಂದಷ್ಟು ಸಿದ್ಧತೆಯನ್ನು ಕೂಡ ಮಾಡಿಕೊಳ್ತಿರುತ್ತೆ. ಹೀಗೆ ಸಿದ್ಧತೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ Israel ಸರಿಯಾಗಿಯೇ ತಿರುಗೇಟನ್ನು ಕೊಟ್ಟು ಬಿಟ್ಟಿದೆ. ಮುಟ್ಟಿ ನೋಡಿಕೊಳ್ಳುವಂತಹ ತಿರುಗೇಟು, ಸದ್ಯಕ್ಕೆ ಸುಧಾರಿಸಿಕೊಳ್ಳಲಾಗದಂತಹ ತಿರುಗೇಟು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದಷ್ಟು ಮಂದಿ Israel ಅನ್ನ ದೂಷಿಸಬಹುದು, ಇನ್ನೇನೇ ಮಾಡಬಹುದು. ಆದ್ರೆ Israel ಈ ರೀತಿಯಾಗಿ ಯೋಚನೆ ಮಾಡದೇ ಇದ್ದಿದ್ರೆ ಅಥವಾ Israel ಅವರು ಒಂದು ಹೆಜ್ಜೆ ಇಟ್ಟರೆ ಹತ್ತು ಹೆಜ್ಜೆಯನ್ನ ಇಡದೇ ಇದ್ದಿದ್ರೆ ಇವತ್ತು Israel ಎನ್ನುವಂಥ ದೇಶ ಯಾವತ್ತೋ ನಾಶ ಆಗಿಬಿಡ್ತಾ ಇತ್ತು. ಅಥವಾ Israel ಎನ್ನುವಂಥ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ನಾವ್ಯಾರೂ ಕೂಡ ಚರ್ಚೆ ಮಾಡ್ತಾ ಇರಲಿಲ್ಲ. ಆದ್ರೆ Israel ಆ ಪರಿಯಾಗಿ ಅಡ್ವಾನ್ಸ್ ಆಗಿ ಯೋಚನೆ ಮಾಡ್ತಿರುವ ಕಾರಣಕ್ಕಾಗಿ Israel ಈ ರೀತಿಯಾಗಿ ಚಾಪೆ ಕೆಳಗೆ ನುಗ್ಗಿದ್ರೆ ರಂಗೋಲಿ ಕೆಳಗೆ ನುಗ್ತೀವಿ ಅಂತೀವಲ್ಲ, ಅಂಥ ಒಂದು ಯೋಚನೆ ಮಾಡುವಂತಹ ಕಾರಣಕ್ಕಾಗಿ Israel ದೇಶ ಹಾಗೆ ಸುರಕ್ಷಿತವಾಗಿ ಉಳಿದುಕೊಂಡಿದೆ. ಈಗ Israel ಮಾಡಿದ್ದು ಕೂಡ ಅಂಥದ್ದೇ ಕೆಲಸ. ಅಥವಾ Israel ನ ಗುಪ್ತಚರ ಸಂಸ್ಥೆ ಅಥವಾ ಬೇಹುಗಾರಿಕಾ ಸಂಸ್ಥೆ ಇದೆಯಲ್ಲ, ಮೊಸಾದ್ ಮಾಡಿದ್ದು ಕೂಡ ಅಂತಹದ್ದೇ ಕೆಲಸ. ಏನಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ಈ Hezbollah ಉಗ್ರ ಸಂಘಟನೆಯವರು ಏನ್ ಮಾಡಿದ್ರು ಅಂದ್ರೆ, ಮುಂಚೆ ಅವರು ಕೂಡ ಈ ಫೋನನ್ನು ಬಳಸ್ತಾ ಇದ್ರು. ಆದ್ರೆ ಅವರಿಗೊಂದು ಆತಂಕ ಶುರುವಾಗ್ಬಿಟ್ಟಿತ್ತು. ಫೋನನ್ನು ಬಳಸಿದ್ರೆ ನಮ್ಮ ಫೋನನ್ನು ಹ್ಯಾಕ್ ಮಾಡಿಬಿಡಬಹುದು, ಅಥವಾ ಫೋನ್ ಬಳಸುವ ಕಾರಣಕ್ಕಾಗಿ ನಮ್ಮ ಲೊಕೇಶನ್ ಫೈಂಡ್ ಔಟ್ ಮಾಡಬಹುದು, ಆ ಮೂಲಕ Israel ಏನಾದರೂ ದಾಳಿ ಮಾಡಬಹುದು ಅಂತ Hezbollah ಉಗ್ರ ಸಂಘಟನೆಯವರು ಯೋಚನೆ ಮಾಡ್ತಿರ್ತಾರೆ. ಆದರೆ ಫೋನ್ ಬೇಕೇ ಬೇಕಲ್ಲ, ಕಮ್ಯುನಿಕೇಶನ್ ಮಾಡೋದಕ್ಕೆ, ಪರಸ್ಪರ ವಿಚಾರವನ್ನು ತಲುಪಿಸೋದಕ್ಕೆ ಬೇಕೇ ಬೇಕಲ್ಲ. ಆಗ ಅವ್ರು ಯೋಚನೆ ಮಾಡಿದ್ದೇನಪ್ಪಾ ಅಂದ್ರೆ, ಈ ಫೋನ್ ಬದಲಾಗಿ ನಾವು ಈ ಪೇಜರ್ ಎನ್ನುವಂಥ ಡಿವೈಸ್ ಅನ್ನ ಯಾಕೆ ಬಳಸಬಾರ್ದು ಅಂತ. ಈ ಪೇಜರ್ನ ಹ್ಯಾಕ್ ಮಾಡೋಕೆ ಸಾಧ್ಯ ಆಗೋದಿಲ್ಲ, ಲೊಕೇಶನ್ ಅನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ, ಹೇಗೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಈ ಪೇಜರ್ ಅನ್ನುವಂಥ ಡಿವೈಸ್ ಅನ್ನ ಬಳಸುವಂತ ಯೋಚನೆ ಮಾಡ್ತಾರೆ. ಈ ಪೇಜರ್ ಅಂದ್ರೆ ಏನು ಅಂದ್ರೆ, ಈ ಲ್ಯಾಂಡ್ ಫೋನ್ ಬಂತು ನೋಡಿ ಮೊದಲಿಗೆ. ಲ್ಯಾಂಡ್ ಫೋನ್ ಆದ ನಂತರ ಮತ್ತೊಂದು ಬಂದಿದ್ದು ಅಂದ್ರೆ ಈ ಪೇಜರ್. ಈ ಲ್ಯಾಂಡ್ ಫೋನ್ ಅನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ಜೇಬಲ್ಲಿ ಇನ್ನೊಂದು ಕಡೆ ಇಟ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಕೈಯಲ್ಲಿ ಎತ್ಕೊಂಡು ಹೋಗಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಲ್ಯಾಂಡ್ ಫೋನ್ ಅಂದ್ರೆ ಒಂದು ಕಡೆ ಲ್ಯಾಂಡ್ ಆಗಿರ್ತಿತ್ತು, ನಾವು ಅಲ್ಲಿಂದನೇ ಫೋನ್ ಮಾಡಿ ಮಾತಾಡಬೇಕಿತ್ತು, ಅಂಥದ್ದೆಲ್ಲವೂ ಕೂಡ ಇತ್ತು. ಈಗ ದೊಡ್ಡ ಮಟ್ಟಿಗಿನ ಕ್ರಾಂತಿ ಅಂದ್ರೆ ಮೊಬೈಲ್ ಫೋನ್. ಮೊಬೈಲ್ ಫೋನ್ ಬಿಡಿ, ಅದರಲ್ಲಿ ಸಿಕ್ಕಾಬಟ್ಟೆ ಡೆವಲಪ್ಮೆಂಟ್ ಆಗಿದೆ, ಏನ ಬೇಕಾದರೂ ಮಾಡಬಹುದು ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದೆ. ಈ ಫೋನ್ಗಿಂತಲೂ ಮುಂಚೆ ಬಂದಂಥ ಒಂದು ಚಿಕ್ಕದಾಗಿರುವಂಥ ಡಿವೈಸ್ ಅಂದ್ರೆ ಪೇಜರ್. ಬಹಳ ದಿನಗಳ ಕಾಲ ಇರಲಿಲ್ಲ, ಒಂದು ಸ್ವಲ್ಪ ದಿನಗಳ ಕಾಲ ಈ ಪೇಜರ್ ಜನರ ನಡುವೆ ಗಮನ ಸೆಳೆದಂಥ ಡಿವೈಸ್ ಅದು. ಈ ಪೇಜರ್ಲ್ಲಿ ಏನು ಮಾಡಬಹುದಿತ್ತು ಅಂದ್ರೆ, ಫೋನ್ ಮಾಡಿ ಮಾತಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಆದರೆ ಮೆಸೇಜನ್ನು ಕಳಿಸಬಹುದಿತ್ತು. ಯಾರೊಬ್ರು ಮೆಸೇಜ್ ಕಳಿಸಿದಾಗ ಆ ಮೆಸೇಜನ್ನು ನೋಡಿ ಮುಂದೆ ಏನು ಮಾಡಬೇಕು ಎನ್ನುವಂಥ ತೀರ್ಮಾನವನ್ನು ನಾವು ತೆಗೆದುಕೊಳ್ಬಹುದಿತ್ತು. ಈ ಪೇಜರನ್ನು ಎಲ್ಲಿಗೆ ಬೇಕಾದರೂ ತೆಗೆದುಕೊಂಡು ಹೋಗ್ಬೋದಿತ್ತು. ಈ ಪೇಜರ್ ಎನ್ನುವಂಥ ಡಿವೈಸ್ ಈಗ ಬಹುತೇಕ ಯಾರೂ ಕೂಡ ಬಳಸ್ತಾ ಇಲ್ಲ. ಒಂದಷ್ಟು ಮಂದಿ ಲೊಕೇಶನ್ ಅನ್ನು ಪತ್ತೆ ಹಚ್ಚಬಾರದು ಎನ್ನುವ ಕಾರಣಕ್ಕಾಗಿ, ಹ್ಯಾಕ್ ಮಾಡಬಾರ್ದು ಎನ್ನುವ ಕಾರಣಕ್ಕಾಗಿ ಈ ಪೇಜರನ್ನ ಈಗಲೂ ಕೂಡ ಬಳಸ್ತಾ ಇದ್ದಾರೆ. ಫೋನ್ ರೀತಿಯಾದಂಥ ಡಿವೈಸೇ, ಆದರೆ ಫೋನ್ ಅಷ್ಟು ಅಪ್ಡೇಟ್ ಇಲ್ಲ. ಫೋನ್ ರೀತಿಯಲ್ಲಿ ಮಾತಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಕೇವಲ ಮೆಸೇಜ್ ಮೂಲಕ ಕಮ್ಯುನಿಕೇಟ್ ಅನ್ನ ಮಾಡಬಹುದಾದಂಥ ಡಿವೈಸ್ ಅಂದ್ರೆ ಈ ಪೇಜರ್. ಈ ಏನ್ ಮಾಡ್ತಾರೆ Hezbollah ಉಗ್ರ ಸಂಘಟನೆಯವರು, ಒಂದು ಕಂಪನಿಗೆ ಆರ್ಡರ್ ಕೊಡ್ತಾರೆ, ಹೆಚ್ಚು ಕಡಿಮೆ ಒಂದು ಐದು ಸಾವಿರದಷ್ಟು ಪೇಜರ್ ಬೇಕು ನಮಗೆ ಅಂತ. ಈ ಆರ್ಡರ್ ಕೊಟ್ಟಂತ ವಿಚಾರ ಅದು ಹೇಗೋ Israel ಗೆ ತಲುಪಿದೆ, ಅಥವಾ Israel ನ ಬೇಹುಗಾರಿಕಾ ಸಂಸ್ಥೆ ಆಗಿರುವಂಥ ಮೊಸಾದ್ಗೆ ತಲುಪಿದೆ. ಆಗಲೇ ಮೊಸಾದ್ ಒಂದು ಪ್ಲಾನ್ ಅನ್ನು ರೂಪಿಸಿ ಬಿಡುತ್ತೆ, ಈ ಪೇಜರಲ್ಲೇ ಸಣ್ಣದಾಗಿ ಬಾಂಬ್ ಇಟ್ಬಿಟ್ರೆ ಹೇಗೆ ಅಂತ. ಅದು ಮಾಡಿದಂಥ ಕೆಲಸವೂ ಕೂಡ ಅದೇ. ಅವರೇನು ಈ ಪೇಜರ್ನ ತಯಾರು ಮಾಡುವಂಥವರಿಗೆ ಲಂಚ ಕೊಟ್ಟರೋ, ಅವ್ರನ್ನ ಬೇರೆ ರೀತಿಯಲ್ಲಿ ಹೆದರಿಸಿದ್ರೋ ಬೆದರಿಸಿದ್ರೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಆಗಿ ಆ ಪೇಜರ್ ಒಳಗಡೆ ಈ ಮೂರು ಗ್ರಾಮ್ ಅಷ್ಟು ಕೆಮಿಕಲ್ ಅನ್ನ ಇಟ್ಬಿಟ್ಟಿದ್ದಾರೆ. ಅಂದ್ರೆ ಬಾಂಬ್ ರೀತಿಯಾದಂಥ ಕೆಮಿಕಲ್, ಸ್ಫೋಟಗೊಳ್ಳುವಂಥ ಕೆಮಿಕಲ್, ಜೊತೆಗೆ ಅದು ಸ್ಫೋಟಗೊಳ್ಳೋದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದೆಲ್ಲವನ್ನು ಕೂಡ ಮಾಡಿ ಆ ಪೇಜರನ್ನ ಕಳಿಸ್ಕೊಟ್ಟಿದ್ದಾರೆ.
ಆ ಪೇಜರ್ Hezbollah ಉಗ್ರ ಸಂಘಟನೆಯವರ ಕೈಗೆ ಸೇರಿದೆ. ಬಹಳ ದಿನಗಳಿಂದ ಅವರು ಆ ಪೇಜರ್ನ ಬಳಸೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಅದರೊಳಗಡೆ ಬಾಂಬ್ ಇರುವಂತಹ ವಿಚಾರ ಉಗ್ರ ಸಂಘಟನೆಯವರಿಗೆ ಗೊತ್ತೇ ಇಲ್ಲ. ಅವರು ಮಾಮೂಲಿ ಫೋನ್ ಹೇಗೆ ಬಳಸ್ತಾರೋ ಅದೇ ರೀತಿಯಾಗಿ ಪೇಜರ್ನ ಬಳಸೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಈ ಇಸ್ರೇಲ್ನವರು ಕೂಡ ಒಂದಷ್ಟು ದಿನಗಳ ಕಾಲ ಕಾದು ನೋಡಿದ್ದಾರೆ. ಸರಿಯಾದ ಟೈಮ್ ಬರಲಿ ಅಂತ ಅವರು ಕೂಡ ಕಾದಿದ್ದಾರೆ. ಕೊನೆಯದಾಗಿ ಹನ್ನೊಂದು ಗಂಟೆ ನಲವತ್ತ ಮೂರು ನಿಮಿಷದ ಸುಮಾರಿಗೆ ಇಸ್ರೇಲ್ನಿಂದ ಒಂದು ರಿಮೋಟ್ ಅನ್ನ ಪ್ರೆಸ್ ಮಾಡಲಾಗಿದೆ. ಇತ್ತ ಲೆಬನಾನ್ನ ಬೇರೆ ಬೇರೆ ಭಾಗದಲ್ಲಿ ಪೇಜರನ್ನು ಯಾರ್ಯಾರು ಬಳಸ್ತಾ ಇದ್ರು, ಒಂದಷ್ಟು ಮಂದಿ ಜೇಬ್ನಲ್ಲಿ ಇಟ್ಕೊಂಡಿದ್ರು, ಒಂದಷ್ಟು ಮಂದಿ ಕೈನಲ್ಲಿ ಇಟ್ಟಿದ್ರು, ಒಂದಷ್ಟು ಮಂದಿ ಮಾರ್ಕೆಟಲ್ಲಿದ್ರು, ಒಂದಷ್ಟು ಮಂದಿ ರಸ್ತೆಯಲ್ಲಿದ್ರು, ಒಂದಷ್ಟು ಮಂದಿ ಮನೆಯಲ್ಲಿದ್ರು. ಎಲ್ಲೆಲ್ಲಿದ್ರು, ಎಲ್ಲೆಲ್ಲಿ ಇಟ್ಕೊಂಡಿದ್ರು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಆ ಪೇಜರ್ ಸ್ಫೋಟಗೊಂಡು ಬಿಟ್ಟಿದೆ. ಆ ಸ್ಫೋಟದ ಪರಿಣಾಮ ಹೆಚ್ಚು ಕಡಿಮೆ ಹನ್ನೆರಡು ಮಂದಿ ಸಾವನ್ನಪ್ಪಿದ್ದಾರೆ. ಮೂರು ಸಾವಿರಕ್ಕೂ ಅಧಿಕ ಮಂದಿಗೆ ಗಾಯ ಆಗಿದೆ. ಹೆಚ್ಚು ಕಡಿಮೆ ಮೂರು ಸಾವಿರದ ನೂರು ಪೇಜರ್ಗಳು ಸೇಮ್ ಟೈಮ್ನಲ್ಲಿ ಸ್ಫೋಟಗೊಂಡು ಬಿಟ್ಟಿದ್ದಾವೆ. ಯೋಚನೆ ಮಾಡಿ, ನೇರವಾಗಿ ಬಂದು ಬಾಂಬ್ ಹಾಕಿಲ್ಲ, ನೇರವಾಗಿ ಬಂದು ಬಾಂಬ್ ಇಟ್ಟಿಲ್ಲ, ನೇರವಾಗಿ ಬಂದು ಗನ್ನಲ್ಲಿ ಶೂಟ್ ಮಾಡಿಲ್ಲ. ಅಲ್ಲೆಲ್ಲೋ ಕುಳಿತುಕೊಂಡು ಒಂದು ರಿಮೋಟ್ ಅನ್ನ ಪ್ರೆಸ್ ಮಾಡಿದ್ದಾರೆ. ಇಲ್ಲಿ ಯಾರ್ಯಾರ ಕೈಯಲ್ಲಿ ಪೇಜರ್ ಇತ್ತು, ಪೇಜ ಪೇಜರ್ ಇದ್ದಿದ್ದೇ Hezbollah ಉಗ್ರ ಸಂಘಟನೆಯವರ ಕೈಯಲ್ಲಿ, ಯಾರೋ ಜನಸಾಮಾನ್ಯರ ಕೈಯಲ್ಲಿ, ಯಾರೋ ಅಮಾಯಕರ ಕೈಯಲ್ಲಿ ಅಲ್ಲ, Hezbollah ಉಗ್ರ ಸಂಘಟನೆಯವರ ಕೈಯಲ್ಲೇ ಇತ್ತು. ಯಾರ್ಯಾರು ಇಟ್ಕೊಂಡಿದ್ರು ಅವರಿಗೆ ಎಲ್ಲ ಕಡೆಗಳಲ್ಲೂ ಕೂಡ ಸ್ಫೋಟಗೊಂಡು ಬಿಟ್ಟಿದೆ. ಒಂದಷ್ಟು ಮಂದಿ ಸಾವನ್ನಪ್ಪಿದ್ರೆ ಒಂದಷ್ಟು ಮಂದಿಗೆ ಗಾಯ ಆಗಿಬಿಟ್ಟಿದೆ. ಸದ್ಯ ಈ ವಿಚಾರ ಇಡೀ ಜಗತ್ತಿನ ಗಮನ ಸೆಳೀತಾ ಇದೆ. ಹೀಗೆ ಸ್ಫೋಟಗೊಳ್ತಾ ಇದ್ದ ಹಾಗೆ Hezbollah ಉಗ್ರ ಸಂಘಟನೆಯವರು ಇದರಲ್ಲಿ Israel ನ ಮೊಸಾದ್ನ ಕೈವಾಡ ಇದೆ, ಅವರೇ ಇಂಥದ್ದೊಂದು ಕೆಲಸವನ್ನ ಮಾಡಿದ್ದು ಎನ್ನುವಂಥ ಆರೋಪವನ್ನ ಮಾಡ್ತಿದ್ದಾರೆ. ಅದಾದ ಬಳಿಕ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಇದು ಒಂದು ಬೆಳವಣಿಗೆ ಆಗಿತ್ತು. ಇದನ್ನ ಸುಧಾರಿಸ್ಕೊಳ್ಳೋದಕ್ಕೆ ಹಿಜ್ಬುಲ್ಲಾದವರಿಗೆ ಸಾಧ್ಯ ಆಗಿರಲಿಲ್ಲ. ಅದರ ಬೆನ್ನಲ್ಲೇ ಮತ್ತೊಂದು ಬೆಳವಣಿಗೆ ಇವತ್ತಾಗಿದೆ. ಅದೇನಪ್ಪ ಅಂದ್ರೆ ವಾಕಿ ಟಾಕಿ ಸ್ಫೋಟಗೊಂಡು ಬಿಟ್ಟಿದೆ. ಈ ಪೇಜರ್ ಸ್ಫೋಟದಿಂದ ಸಾವನ್ನಪ್ಪಿದ್ರಲ್ಲ, ಅವರ ಅಂತ್ಯ ಸಂಸ್ಕಾರ ನಡೀತಾ ಇತ್ತು. ಅಂತ್ಯ ಸಂಸ್ಕಾರ ನಡೆಯುವ ಸಂದರ್ಭದಲ್ಲಿ ಸಾಕಷ್ಟು ಮಂದಿ ಕೂಡ ಆಗಮಿಸಿದ್ರು, ಉಗ್ರ ಸಂಘಟನೆಯವರು ಸೇರಿದಂಥವರು. ಅದರಲ್ಲಿ ಒಂದಷ್ಟು ಇರಾನ್ ಬೆಂಬಲಿತ ಉಗ್ರ ಸಂಘಟನೆಯವರು ವಾಕಿ ಟಾಕಿಯನ್ನು ಹಿಡ್ಕೊಂಡು ಓಡಾಡ್ತಾ ಇದ್ರು. ಆ ವಾಕಿ ಟಾಕಿ ಕೂಡ ಇವತ್ತು ಸ್ಫೋಟಗೊಂಡು ಬಿಟ್ಟಿದೆ. ಒಂದಷ್ಟು ಮನೆಯ ಸೋಲಾರ್ ಉಪಕರಣಗಳು ಸ್ಫೋಟಗೊಂಡು ಬಿಟ್ಟಿದ್ದಾವೆ. ಇನ್ನೊಂದಷ್ಟು ಎಲೆಕ್ಟ್ರಾನಿಕ್ ಉಪಕರಣಗಳು ಕೂಡ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡು ಬಿಟ್ಟಿದೆ. ಒಟ್ಟಾರೆಯಾಗಿ ಇವತ್ತಿನ ಸ್ಫೋಟದಲ್ಲಿ ಇಪ್ಪತ್ತು ಮಂದಿ ಸಾವನ್ನಪ್ಪಿದ್ದಾರೆ. ನಿನ್ನೆ ಹನ್ನೆರಡು ಮಂದಿ. ಒಟ್ಟಾರೆಯಾಗಿ ಈ ದಾಳಿಯಿಂದ ಮೂವತ್ತ ಎರಡು ಮಂದಿ ಸ್ಫೋ ಸಾವನ್ನಪ್ಪಿದಂತ ಸ್ಥಿತಿ ಎದುರಾಗಿ ಬಿಟ್ಟಿದೆ. ಈಗ Hezbollah ಉಗ್ರ ಸಂಘಟನೆಯವರು ಅಬ್ಬರಿಸ್ತಾ ಇದ್ದಾರೆ, ನಾವು Israel ಅನ್ನ ಬಿಡೋದಿಲ್ಲ, ಅವ್ರ ಮೇಲೆ ಯುದ್ಧವನ್ನ ಸಾರ್ತೀವಿ, ನೇರ ನೇರವಾದಂಥ ಯುದ್ಧ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಲೆಬನಾನ್ನ ಬೈರುತ್, ಅಂದ್ರೆ ರಾಜಧಾನಿ ಇದೆಯಲ್ಲ ಬೈರುತ್, ಅಲ್ಲಿ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಇವತ್ತು ಇನ್ನೊಂದಷ್ಟು ದಾಳಿ ಆಗಿದೆ. ಆ ವಾಕಿ ಟಾಕಿಲಿ ಹೇಗೆ ಬಾಂಬಿಟ್ಟಿದ್ರೋ ಗೊತ್ತಿಲ್ಲ, ಆ ಸೋಲಾರ್ ಉಪಕರಣದಲ್ಲಿ ಹೇಗೆ ಬಾಂಬಿಟ್ಟಿದ್ರೋ ಗೊತ್ತಿಲ್ಲ, ಜೊತೆಗೆ ಒಂದಷ್ಟು ಬೇರೆ ಬೇರೆ ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಹೇಗೆ ಬಾಂಬಿಟ್ಟಿದ್ರೋ ಗೊತ್ತಿಲ್ಲ. ಈಗ ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ಲೆಬನಾನ್ನಲ್ಲಿ ಅಂದ್ರೆ, ಮನೇಲಿರುವಂಥ ಟಿವಿ ಆನ್ ಮಾಡೋಕೆ ಯೋಚನೆ ಮಾಡಬೇಕು, ಮನೇಲಿರುವಂಥ ಇನ್ನಿತರ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸೋದಕ್ಕೆ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. Israel ಈ ಉಗ್ರ ಸಂಘಟನೆಯವರಲ್ಲಿ ಭಯ ಹುಟ್ಟಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಜೊತೆಗೊಂದು ಸ್ಪಷ್ಟವಾದಂಥ ಸಂದೇಶವನ್ನು ಎದುರಾಳಿಗಳಿಗೆ ಅವರು ಸಾರಿದ್ದಾರೆ. ನಾವು ನೇರವಾಗಿ ಬಂದು ಬಾಂಬ್ ಹಾಕೋದು ಮಾತ್ರ ಅಲ್ಲ, ಅಥವಾ ನೇರವಾದಂಥ ದಾಳಿ ಮಾತ್ರ ಅಲ್ಲ, ನಾವು ಯಾವ ರೀತಿ ಬೇಕಾದರೂ ಯುದ್ಧವನ್ನ ಮಾಡ್ತೀವಿ ಅಂತ. ಒಟ್ಟಾರೆಯಾಗಿ ಮುಂದೊಂದು ದಿನ ಜಗತ್ತಿನ ಯುದ್ಧದ ಮಾದರಿ ಹೇಗಿರುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟವಾದಂಥ ಉದಾಹರಣೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.